ನಂತರವೂ ಪ್ರಕ್ರಿಯೆ ಅದು ಇದು ಅಂತನ್ನುವಂಥದ್ದು ಇನ್ನೂವರೆಗೆ ನಡೀತಾ ಇದೆ. ಇದು ಮುಳುಕೂರ್ ಅನ್ನುವಂಥ ಒಬ್ಬ ಅಮಾಯಕ ಬಡವ ಅವನ ಸಂಬಂಧ ಅಲ್ಲ ಇದು. ಈ ರೀತಿಯ ಹಿಂದೂಗಳ ಸಮಸ್ಯೆಯಲ್ಲಿ ನಾವು ಶ್ರೀರಾಮ ಸೇನೆ ಸಂಘಟನೆಯವರು ಭಾಗವಹಿಸಿ ಪರಿಹಾರ ಮಾಡುವಂತಹದ್ದು ಇಲ್ಲಿ ತನಕ ಮಾಡ್ತಾ ಬಂದಿದ್ದೀವಿ. ಸೊ ನಾವು ಈ ಜಾಗ ನಮ್ದೇ, ಇದು ಅವ್ರದ್ದೇ ಇದೆ. ಸೊ ಅವ್ರು ಹೇಳಿದ್ದಾರೆ, ಶ್ರೀರಾಮ ಸೇನೆ ಸಂಘಟನೆಗೆ ನಾನು ದಾನ ಮಾಡ್ತಾ ಇದ್ದೀನಿ ಅಂತ ಹೇಳಿದಾರೆ ಅವರು. ಸೊ ಇಲ್ಲಿ ನಾಳೆ ನಾವು ಬೋರ್ಡ್ ಹಾಕೋರು, ಇಲ್ಲಿ ನಮ್ಮ ಕಚೇರಿ ಮಾಡೋರು, ನಮ್ಮ ಸಂಘಟನೆ ಚಟುವಟಿಕೆ ಪ್ರಾರಂಭ ಮಾಡೋರು ನಾವು. ಸೊ ಹಾಗಾಗಿ ಸಂಘರ್ಷ ಬೇಡ. ಸೊ ಕೋರ್ಟ್ ಏನ್ ಹೇಳಿದೆ ಅದನ್ನ ನಾವು ಪಾಲಿಸ್ಬೇಕಷ್ಟೇ. ಇಲ್ಲಿ ಯಾವುದೇ ರೀತಿ ಯಾರೂ ಚಟುವಟಿಕೆ ಮಾಡಂಗಿಲ್ಲ. ಅಕಸ್ಮಾತ್ ಆ ರೀತಿ ಏನಾದರೂ ಮಾಡಿದ್ರೆ ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡಬೇಕಾಗುತ್ತೆ. ಇದಕ್ಕೆ ನಾವು ಜವಾಬ್ದಾರಿ ಅಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟು, ತಹಸೀಲ್ದಾರ್ ಜವಾಬ್ದಾರಿ ಆಗ್ತಾರೆ. ಯಾಕಂದ್ರೆ ಆಲ್ರೆಡಿ ಕೋರ್ಟ್ ಆರ್ಡರ್ ಇದ್ದಾಗ್ಲೂ ಅವರು ಅದಕ್ಕೆ ಅವಕಾಶ ಕೊಡ್ತಾರೆ ಅಂತಂದ್ರೆ ಅವ್ರ ಜವಾಬ್ದಾರಿ. ಸೊ ಅವ್ರು ಯೋಚನೆ ಮಾಡಬೇಕು. ಸೊ ನಮ್ಮ ಜಾಗ ನಮಗೆ ಉಳಿಬೇಕು. ನಾವು ಮುಂದಿನ ಸಂಘಟನೆಯ ಚಟುವಟಿಕೆಯನ್ನು ಮಾಡೋ ದೃಷ್ಟಿಯಿಂದ, ನಮಗೆ ಅನುಕೂಲ ಆಗೋ ದೃಷ್ಟಿಯಿಂದ ಮಾಡಬೇಕು ಅಂತನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ನಾನು ಹೇಳ್ತೇನೆ. ಕ್ಲಿಯರ್ ಆಗಿದೆ. ಇದರೊಳಗೆ ಯಾವುದೇ ರೀತಿಯ ಚಟುವಟಿಕೆ, ಅದನ್ನ ಕಟ್ಟಡ ಕಟ್ಟೋದು ಮಾಡೋಂಗಿಲ್ಲ ಅಂತನ್ನುವಂಥದ್ದು ಸ್ಟೇ ಅಂದ್ರೆ ಮಾಡಂಗಿಲ್ಲ. ಸೊ ಇನ್ನು ಇದರಲ್ಲಿ ಯಾವುದೇ ರೀತಿಯ ಚಟುವಟಿಕೆ ಮಾಡೋಂಗಿಲ್ಲ, ಬೇರೆ ಕಡೆ ಮಾಡ್ಕೋಬಹುದು, ನಮ್ದೇನು ಅಭ್ಯಂತರ ಇಲ್ಲ.